Bharat Jodo Nyaya Yatra ಇದೀಗ ಬಿಹಾರದ ಕಿಶನ್ಗಂಜ್ ಜಿಲ್ಲೆಯನ್ನ ಸೇರಿದೆ. ಈ ಕಿಶನ್ಗಂಜ್ ಜಿಲ್ಲೆಯನ್ನ Congress ನ ಭದ್ರಕೋಟೆ ಅಂತಾನೆ ಪರಿಗಣಿಸಲಾಗುತ್ತೆ. ಆದ್ರೆ ಇದೀಗ ಆ ಭದ್ರಕೋಟೆ ಅಲ್ಲಾಡ್ತಾ ಇದೆ. AIMIMನ ಅಭ್ಯರ್ಥಿಗಳು ಅಲ್ಲಿ ಹೆಚ್ಚಿನ ಪ್ರಬಲವನ್ನ ಸಾಧಿಸ್ತಾ ಇದ್ದಾರೆ, ಪ್ರಭಾವವನ್ನ ಬೀರಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಅಲ್ಲಿ ಮೇಲಿಂದ ಮೇಲೆ ಒಂದು 2-3 ಸಭೆಗಳನ್ನ ನಡೆಸಿ ರಾಹುಲ್ ಗಾಂಧಿ ಅವರು ಸಾರ್ವಜನಿಕರ ಮನವೊಲೈಕೆಗೆ ಮುಂದಾಗಿದ್ದಾರೆ ಅನ್ನುವಂಥದ್ದು ಕೂಡ ತಿಳಿದು ಬರ್ತಾ ಇದೆ. ಹಾಗಾದ್ರೆ ರಾಹುಲ್ ಗಾಂಧಿ ಅವರು ಯಾವ ರೀತಿ ಜನರ ಮನವೊಲೈಕೆಗೆ ಪ್ರಯತ್ನವನ್ನ ಪಡ್ತಾರೆ, ಯಾವ ರೀತಿಯಲ್ಲಿ ಭಾಷಣವನ್ನ ಮಾಡ್ತಾರೆ, ಯಾವೆಲ್ಲ ಕ್ರಮಗಳನ್ನ ಅಲ್ಲಿ ಕೈಗೊಳ್ತಾರೆ, ಮತ್ತೆ ರಾಹುಲ್ ಗಾಂಧಿ ಅವರು ಹೋಗಿ ಬಂದ ತಕ್ಷಣ ನಿಜಕ್ಕೂ ಅಲ್ಲಿ ಚಿತ್ರಣ ಬದಲಾಗುತ್ತಾ ಅನ್ನೋದು ಕಾದ್ ನೋಡ್ಬೇಕಾಗಿದೆ. ನೋಡೋಣ ಹಾಗಿದ್ರೆ ವರದಿಯಲ್ಲಿ ಏನೇನಿದೆ, ಯಾವ ರೀತಿ ಸರ್ಕಸ್ಗಳನ್ನ ಮಾಡ್ತಾ ಇದ್ರೆ, ಅಲ್ಲಿ ಕಿಶನ್ಗಂಜ್ ಅಲ್ಲಿ ಯಾವೆಲ್ಲ ತಯಾರಿಗಳು ನಡೆದಿದೆ ಅಂತ.
Congress ನಾಯಕ ರಾಹುಲ್ ಗಾಂಧಿ ನೇತೃತ್ವದ Bharat Jodo Nyaya Yatra ಇಂದು ಬಿಹಾರವನ್ನ ತಲುಪಿದೆ. ಮೊದಲು ಕಿಶನ್ಗಂಜ್ ತಲುಪಿದ್ದು, ಇದನ್ನ Congress ನ ಭದ್ರಕೋಟೆ ಎಂದೇ ಹೇಳಲಾಗುತ್ತದೆ. ರಾಹುಲ್ ಅವರ ನ್ಯಾಯ ಯಾತ್ರೆ ಪಶ್ಚಿಮ ಬಂಗಾಳದ ಉತ್ತರದ ದಿನಾಜ್ಪುರ್ ಜಿಲ್ಲೆಯ ಮೂಲಕ ಬಿಹಾರ್ ತಲುಪಿದೆ. ಇದಾದ ನಂತರ ರಾಹುಲ್ 4 ದಿನಗಳಲ್ಲಿ 7 ಜಿಲ್ಲೆಗಳಲ್ಲಿ ಅಂದ್ರೆ ಒಟ್ಟು 425 ಕಿಲೋಮೀಟರ್ ಪ್ರಯಾಣಿಸಲಿದ್ದಾರೆ. ನ್ಯಾಯ ಯಾತ್ರೆಗೆ ಸಂಬಂಧಿಸಿದಂತೆ ಇಡೀ ನಗರವು ಬ್ಯಾನರ್ಗಳು ಮತ್ತು ಹೋರ್ಡಿಂಗ್ಗಳಿಂದ ತುಂಬಿ ಹೋಗಿದೆ. ಸ್ಥಳೀಯ Congress ನಾಯಕರು ಕಮಾನುಗಳು ಮತ್ತು ಬೃಹತ್ ಹೋರ್ಡಿಂಗ್ಗಳನ್ನ ಅಳವಡಿಸಿದ್ದಾರೆ. ರಾಹುಲ್ ಗಾಂಧಿ ಇಂದು ಯಾದವ್ ಕಾಲೇಜಿನಲ್ಲಿ ಉಳಿದುಕೊಳ್ಳಲಿದ್ದಾರೆ. 2019ರ ಲೋಕಸಭೆ ಚುನಾವಣೆಯಲ್ಲಿ Congress ಅಭ್ಯರ್ಥಿ ಡಾಕ್ಟರ್ ಮೊಹಮ್ಮದ್ ಜಾವೇದ್ ರವರು ಕಿಶನ್ಗಂಜ್ ಕ್ಷೇತ್ರದಲ್ಲಿ ಗೆಲುವು ಸಾಧಿಸುವ ಮೂಲಕ ಎಲ್ಲರಲ್ಲೂ ಅಚ್ಚರಿಯನ್ನ ಮೂಡಿಸಿದ್ರು. ಆಗ ದೇಶದಲ್ಲಿ ಮೋದಿಯವರ ಸುನಾಮಿ ಎದ್ದಿತ್ತು ಮತ್ತು ಮೋದಿ ಅಲೆಯಲ್ಲಿ ಬಿಹಾರದ 40ರಲ್ಲಿ 39 ಸ್ಥಾನಗಳಲ್ಲಿ NDA ಭರ್ಜರಿ ಗೆಲುವು ಸಾಧಿಸಿತ್ತು. ಏಕೈಕ ಕಿಶನ್ಗಂಜ್ ಕ್ಷೇತ್ರದಲ್ಲಿ Congress ಅಭ್ಯರ್ಥಿ ಡಾಕ್ಟರ್ ಮೊಹಮ್ಮದ್ ಜಾವೇದ್ ಅವರು ಮಹಾಮೈತ್ರಿಕೂಟವನ್ನ ಗೆಲುವಿನತ್ತ ಮುನ್ನಡೆಸಿದ್ರು. ಆದರೆ ಈ ಬಾರಿ ಈ ಸ್ಥಾನವನ್ನ ಉಳಿಸಿಕೊಳ್ಳಲು Congress ಸಾಕಷ್ಟು ಹರಸಾಹಸ ಪಡಬೇಕಾಗಿದೆ. AIMIM ಕಡೆಗೆ ಹೆಚ್ಚುತ್ತಿರುವ ಮತದಾರರ ಒಲವು Congress ಗೆ ಸಮಸ್ಯೆಗಳನ್ನ ಸೃಷ್ಟಿಸುತ್ತಿದೆ. ಈ ಕಷ್ಟವನ್ನ ಹೋಗಲಾಡಿಸಲು ಜಿಲ್ಲಾ Congress ಸಮಿತಿಯು Congress ನಾಯಕ ರಾಹುಲ್ ಗಾಂಧಿ ಅವರ ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನ AIMIMಗೆ ಬಲಿಷ್ಠ ಕೋಟೆಯ ಮೇಲೆ ಮಾತ್ರ ಕೇಂದ್ರೀಕರಿಸಿದೆ. ಈ ದಿನಗಳಲ್ಲಿ Congress ಸಂಸದ ರಾಹುಲ್ ಗಾಂಧಿ ಭಾರತ್ ಜೋಡೋ ನ್ಯಾಯ ಯಾತ್ರೆಯಲ್ಲಿದ್ದಾರೆ. ಅವರು ಕಿಶನ್ಗಂಜ್ ಜಿಲ್ಲೆಯಲ್ಲಿ 3 ಸಭೆಗಳನ್ನ ನಿಗದಿಪಡಿಸಿದ್ದಾರೆ. ಇನ್ನು ಅವರು ಬಿಹಾರ ಮತ್ತು ಪಶ್ಚಿಮ ಬಂಗಾಳದ ಫರಿಂಗೋಳ್ ಚೆಕ್ಪೋಸ್ಟ್ ಮೂಲಕ ಕಿಶನ್ಗಂಜ್ ನಗರದ ವೀರ್ ಕುನ್ವರ್ ಸಿಂಗ್ ಬಸ್ ನಿಲ್ದಾಣದವರೆಗೆ ಕಾಲ್ನಡಿಗೆಯಲ್ಲಿ ರೋಡ್ ಶೋ ನಡೆಸಲಿದ್ದಾರೆ. ಇದಾದ ನಂತರ ಕಾಂಗ್ರಾದ ಶಹೀದ್ ಅಶ್ಫಾಕ್ ಉಲ್ಲಾ ಖಾನ್ ಕ್ರೀಡಾಂಗಣದಲ್ಲಿ ಅವರು ಸಾರ್ವಜನಿಕ ಸಭೆ ನಡೆಸಲಿದ್ದಾರೆ. ಇನ್ನು ಕೂಚ್ಧಾಮ್ನ ವಿಧಾನಸಭಾ ಕ್ಷೇತ್ರದಲ್ಲಿ 2 ಸಭೆಗಳು. ಅದಾದ ನಂತರ ಅವರು ಎಐಎಂಐಎಂನ ಭದ್ರಕೋಟೆಯಾದ ಕೂಚ್ಧಾಮ್ನ ವಿಧಾನಸಭಾ ಕ್ಷೇತ್ರವನ್ನ ಪ್ರವೇಶಿಸಲಿದ್ದಾರೆ. ಅವರು ಬುಧಿಮರಿ ಗ್ರಾಮ ಮತ್ತು ತುಪಮಾರಿ ಗ್ರಾಮದಲ್ಲಿ ಕೋಚ್ಧಾಮನ್ ಕ್ಷೇತ್ರವನ್ನ ವಿಧಾನಸಭೆಯಲ್ಲಿ 2 ಸಭೆಗಳನ್ನ ನಡೆಸಲಿದ್ದಾರೆ. ಕಿಶನ್ಗಂಜ್ ಕೋಚ್ಧಾಮನ್ ಅಸೆಂಬ್ಲಿ ಎಐಎಂಐಎಂನ ಪ್ರಬಲ ಕೋಟೆಯಾಗಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸುಮಾರು 3 ಲಕ್ಷ ಮತಗಳನ್ನ ಪಡೆದಿದ್ದು, ಎಐಎಂಐಎಂನ ಅಭ್ಯರ್ಥಿ ಅಖ್ತಮಲ್ ಇಮಾನ್ ಕೋಚ್ಧಾಮ್ಗೆ ಮೌಧೋ ಹಾತ್ನಲ್ಲಿ ತಮ್ಮ ಮನೆಯನ್ನ ಹೊಂದಿದ್ದಾರೆ. 2020ರ ಬಿಹಾರ್ ಅಸೆಂಬ್ಲಿ ಚುನಾವಣೆಯಲ್ಲಿ ಇಜಾರ್ ಆಸ್ಪೀರ್ ಅವರು ಕೂಡ ಭಾಗವಹಿಸಿದ್ರು. ಇಜಾರ್ ಆಸ್ಪೀರ್ ಅವರು ಕೋಚ್ಧಾಮ್ನಿಂದ ಎಐಎಂಐಎಂನಲ್ಲಿ ಟಿಕೆಟ್ ಪಡೆದುಕೊಂಡು 1 ಲಕ್ಷದ ಅಂತರದಲ್ಲಿ ಗೆದ್ದರು. ಇವರು ನಂತರ ಇಜಾರ್ ಆಸ್ಪಿ ಆರ್ಜೆಡಿಗೆ ಸೇರಿಕೊಂಡ್ರು. ಮುಂಬರುವ ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದ ಕಿಶನ್ಗಂಜ್ ಲೋಕಸಭಾ ಕ್ಷೇತ್ರದಿಂದ ಎಐಎಂಐಎಂನ ಘೋಷಿತ ಅಭ್ಯರ್ಥಿ ಅಖ್ತರಲ್ ಇಮಾನ್ ಅತ್ಯಂತ ಪ್ರಬಲ ಸ್ಥಾನದಲ್ಲಿದ್ದಾರೆ.